ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Unique Gani. ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ, ಚಳಿಯು ಎಲ್ಲರಿಗೂ ಸ- ಸಂಸ್ಕಾರ ಕಲಿಸಿದೆ. ಅದು ಯಾವ ತರ ಏನಿಲ್ಲ ಅಂತ ಹೇಳ್ತೀನಿ ಬನ್ನಿ. ಗಂಡಸರು ಕೈ ಕಟ್ತಿದ್ದಾರೆ, ಇದು ಒಂದು ದೊಡ್ಡ ವಿಷಯನೇ. ಎದಕ್ಕಪ್ಪ ಅಂದ್ರೆ, ಅವ್ನ್ ಸಣ್ಣ ಹುಡುಗ ಆಗ್ಲಿ ದೊಡ್ಡ ಹುಡುಗ ಆಗ್ಲಿ ದೊಡ್ಡವರಿಗೆ ಮರ್ಯಾದೆನೆ ಕೊಡಲ್ಲ. ಆದ್ರೆ ಚಳಿ ಏನ್ ಮಾಡ್ಸಿತ್ತು? ಅವನ್ನ ಕೈ ಕಟ್ಟಂಗ್ ಮಾಡ್ಸಿತ್ತು. ಇದೇ ರೀತಿನೇ ಚಳಿ ಇರ್ಲಿ ಬಿಡ್ಲಿ, ಬಟ್ ಅವ್ನ್ ದೊಡ್ಡೋರಿಗೆ ಏನ್ ಮರ್ಯಾದೆ ಕೊಡ್ತಾನ ಅದ್ ಕೊಟ್ರೆ ಇಷ್ಟ್ ಚೆನ್ನಾಗಿರ್ತೈತೆ, ಹೌದಿಲ್ಲ? ಇನ್ನು ಒಂದು, ಅಡಿಗೆ ಆದ ತಕ್ಷಣ ಊಟ ಮಾಡ್ತಿದ್ದಾರೆ. ಮೊದ್ಲು ಯಾರು ಯಾವಾಗ ಊಟ ಮಾಡ್ತಿದಾರ ಅನ್ನೋದು ಗೊತ್ತೇ ಇರ್ಲಿಲ್ಲ. ಆದ್ರೆ ಕೂಡ್ಲೆ ಕುಟುಂಬ ಸಮೇತ ಸೇರಿ ಎಲ್ಲರೂ ಊಟ ಮಾಡ್ತಿದಾರ. ಅದೊಂಥರ ನೋಡಕ್ ಚೆನ್ನಾಗ. ಆ, ಇದೇನೋ ಗೊತ್ತಾಗತ್ತಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಎಲ್ಲರೂ ಮನೆಗೆ ಬೇಗ ಬರ್ತಿದ್ದಾರೆ. ಕಾರಣ, ಏಳು ಇಲ್ಲ ಎಂಟಾಯ್ತಂದ್ರೆ ಫುಲ್ಲು ಚಳಿ, ಮನೆಗೆ ಬಂದು ಮುದ್ರಕೊಂಡ್ ಮಕ್ಕಬೇಕು. ಇಲ್ಲಪ್ಪ ಅಂದ್ರೆ ಈಗ ಈಗಿನ ಯೂತ್ಸ್ ಹನ್ನೊಂದು ಹನ್ನೆರಡು ಗಂಟೆ ಮಟ ಹೊರಗಡೆನೆ ಬಿದ್ದಿರ್ತಾರ. ಆದ್ರೆ ಚಳಿ ಆ ತರ ಮಾಡ್ಸಿಲ್ಲ, ಸೀದಾ ಮನೆಗೆ ಬರಂಗ್ ಮಾಡ್ಸಿತ್ತು.
तू समझा? हाँ। नहीं, तू समझा नहीं।
ಹೆಂಗಸರು ಮೈ ತುಂಬಾ ಬಟ್ಟೆ ಹಾಕ್ತಿದಾರ. ಯಪ್ಪೋ, ಇದು ಮಾತ್ರ ದೊಡ್ಡ ವಿಷಯನೇ. ಅಂದ್ರ ಅಂದ್ರೆ ನಮ್ಮ ಚಳಿ ಇದು ವರ್ಷ ಪೂರ್ತಿ ಇರ್ಬೇಕಂತ ಅನ್ಸುತ್ತೆ. ಏನ್ರಿ ಬಟ್ಟೆ ಅದು? ರೋಡ್ ಹತ್ರ ಸಣ್ಣ ಸಣ್ಣ ಬಟ್ಟೆ ಹಾಕೊಂಡು ಗಂಡ್ ಮಕ್ಳೆಲ್ಲ ಕೆಟ್ಟ ಕೆಟ್ಟ ದೃಷ್ಟಿಯಿಂದ ನೋಡ್ತಾರ. ಅದು ಅವ್ರಿಗೂ ಗೊತ್ತು, ಆದ್ರೂ ಅದೇ ರೀತಿ ಹಾಕೊಂಡ್ ಬರ್ತಾರ. ಏನ್ ಹೇಳ್ಬೇಕು ಹೇಳು? ಈ ರೀತಿ ಚಳಿಗಾಲವು ನಮ್ಮ ಎಲ್ಲಾ ಜನರಿಗೆ ಸಂಸ್ಕಾರವನ್ನು ಕಲಿಸಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೀವು ಹೋಗೋಕ್ಕೂ ಮುಂಚೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.